ಛೇ, ಎಂತ ತಲೆನೋವು ತಂದಿಟ್ಲವಳು. ಇವ್ರು ಬೇರೆ ನನ್ನ ಹತ್ರ ಮಾತಾಡ್ತಿಲ್ಲ. ಇವತ್ತು ದುಡ್ಡು ಕೊಡ್ತೀನಿ ಅಂದಿದ್ದಲ್ವ ಅವಳ ಗಂಡ? ಕಾಲ್ ಮಾಡೋಣ.
ಏನು, ನಾನು ದುಡ್ಡಿಸ್ಕೊರಗೂ ಬರಬೇಡ ಅಂದೆ ತಾನೆ? ಇವಾಗ ಹೋಗ್ಲಿ ಬಿಡು, ಎರಡು ದಿನ ಕೊಡ್ತೀನಿ ಅಂತಂದ್ರು ಅಂದೆ, ಇವತ್ತೇ ತಾನೇ? ಏನು ಮಾಡ್ತೀಯಾ? ಆರಾಮಾಗಿ ಕೂತಿದ್ಯಾ? ಎಷ್ಟು ಬೇಡ ಬೇಡ ಅಂದ್ರು ಗಂಡನ ಮಾತ್ಕು ಬೆಲೆ ಕೊಡದೆ ಅವಳೇ ಹೆಚ್ಚಾಗೋದ್ಲ ನಿನಗೆ? ಅವಳೇ ಇಂಪಾರ್ಟೆಂಟು ಅನ್ನೋ ಥರ ಕದ್ದು ಮುಚ್ಚಿ ದುಡ್ಡು ಕೊಟ್ಟಿದ್ಯಾ? ಇವತ್ತು ಕೊಡ್ತೀನಿ ಅಂತ ಮನೆಯೊಳಗೆ ಬಂದಿದ್ಯಾ? ದುಡ್ಡೆಲ್ಲಿ? ಸುಮ್ಮನೆ ಕೂತಿದ್ರೆ ಅದ್ಯಾಕೆ ಅದೇ ಬರುತ್ತಾ? ನೋಡು, ತುಂಬ ಇಂಪಾರ್ಟೆಂಟ್ ನನ್ನ ಕೆಲಸ ಇದೆ, ಆ ದುಡ್ಡು ಬೇಕೇ ಬೇಕು ಇವತ್ತು. ಸಂಜೆ ಅಷ್ಟರಲ್ಲಿ ದುಡ್ಡಿನ ಜೊತೆ ಇರಲಿಲ್ಲ ಅಂದರೆ ನೀನು ಈ ಮನೆಗೆ ಬರಬೇಡ. ಹೋಗ್ಲಿ ಪಾಪ ಅಂತ ಎರಡು ದಿನ ಟೈಮ್ ಕೊಟ್ಟಿದ್ದೆ, ಇವತ್ತು ಇರಲೇಬೇಕು, ಇಲ್ಲಾಂದರೆ ನನ್ನ ಕಣ್ಮುಂದೆ ಇರಬೇಡ ಅಷ್ಟೇ.
ಅಯ್ಯೋ, ಇವ್ರು ಬೇರೆ ಹಿಂಗೆ ಅಂದ್ಬಿಟ್ಟು ಹೋಗ್ತಿದ್ದಾರೆ. ಮೂರು ಲಕ್ಷ ಹೆಂಗೆ ಕೊಡ್ತಾರಪ್ಪ? ಅವ್ರ ಮನೆಗೆ ಹೋಗೋಣ. ಆ ಮನೆ ಆಳಿ ನನ್ನ ಜೀವನ ಎಷ್ಟು ಚೆನ್ನಾಗಿತ್ತು. ನನ್ನ ಗಂಡ ನಾನು ಎಷ್ಟು ಲವ್ ಮಾಡ್ತಿದ್ರು, ಎಷ್ಟು ಚೆನ್ನಾಗಿ ನೋಡ್ಕೋತಿದ್ರು. ಅವಳಿಂದ ನನ್ನ ಮನೆಗೆ ಬರಬೇಡ ಅನ್ನೋಂಗಾಯ್ತು. ಇದೆಂತ ಕರ್ಮ, ಅವಳಿಂದ ನನ್ನ ಜೀವನ ಹಾಳಾಗೋದಾ? ಛೇ, ನೋಡ್ತೀನಿ ಅವಳ ಗಂಡ ಇವತ್ತು ಕೊಡ್ತೀನಿ ಅಂತ ಒಪ್ಕೊಂಡಿದ್ದ ತಾನೇ, ಅದು ಏನು ಮಾಡ್ತಾನೆ. ಮೊದಲು ಕಾಲ್ ಮಾಡೋಣ. ಹಾಯ್ ಗೌರಿ. ಓ, ನೀನೇ ಬಂದ್ಯಾ? ಎಲ್ಲ ನನ್ನ ದುಡ್ಡು? ಕೊಡ್ತೀನಿ ಕೊಡ್ತೀನಿ ಕೊಡದೆ ಇಲ್ಲಿವರೆಗೂ ಬಂದಿದ್ದೀನಾ? ಮೊದಲು ನನ್ನ ದುಡ್ಡು ಕೊಡು. ಏನು ಆಟ ಆಡ್ತಿದ್ಯಾ? ಅಯ್ಯೋ ಕೂಲ್ ಗೌರಿ, ದುಡ್ಡು ಕೊಡೋಕೆ ತಾನೇ ಬಂದಿದ್ದೀನಿ, ಸುಮ್ಮನೆ ಬಂದಿದ್ದೀನಾ? ಮೊದಲು ದುಡ್ಡು ಕೊಟ್ಬಿಟ್ಟು ಮಾತಾಡು, ನಿನ್ನ ಮಾತು ಕೇಳಿಸ್ಕೊಳಕ್ ನಂಗೆ ಇಂಟ್ರೆಸ್ಟ್ ಇಲ್ಲ. ಅಯ್ಯೋ ಹಿಂಗಂದ್ರೆ ಹೆಂಗೆ? ಮನೆಗೆ ಬಂದು ಅಷ್ಟು ಗಲಾಟೆ ಮಾಡಿದೆ. ಏನೋ ಒಂದು ವಾರ ಲೇಟ್ ಆಗೋಯ್ತು, ಒಂದು ತಿಂಗ್ಳು ಕೊಡ್ತೀನಂದೆ ಒಂದು ವಾರ ಲೇಟ್ ಆಯಿತು, ಅಷ್ಟಕ್ಕೆ ಈ ರೇಂಜ್ಗೆ ಬಾಯಿಗೆ ಬಂದಂಗೆಲ್ಲ ಮಾತಾಡ್ದೆ ಅಲ್ವಾ? ನಿನ್ನ ದುಡ್ಡು ಈಗಲೇ ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ. ಎಷ್ಟೇ ಕೊಬ್ಬು ನಿನಗೆ, ದುಡ್ಡು ಇಸ್ಕೊಳ್ಳೋಕೆ ಮಳ್ಳಿ ಥರ ಇಸ್ಕೊಬಿಟ್ಟು ಯಾಕೆ ಕೊಡಕ್ಕೆ ಹೊಟ್ಟೆ ಹೊರ್ದದ? ಮತ್ತೆ ಜಂಬು ಥರ ಮಾತಾಡ್ತಿದ್ಯಲ್ಲ. ದುಡ್ಡು ಕೊಟ್ಟಿದ್ದು ತಪ್ಪ ಹೇಳು? ದುಡ್ಡು ಕೊಟ್ಟಿದ್ದು ತಪ್ಪಲ್ಲ ಕಣೆ. ಮತ್ತೆ ವಾಪಸ್ ಕೇಳಿತ್ತಪ್ಪ? ಏನೋ ಕೊಡ್ತಾಳೆ ಅಂತ ಇರ್ಬೇಕಪ್ಪ. ನಮ್ಮ ತಾಯಿ ಮನೆಗೆ ಹೋಗಿ ಅಲ್ಲಿ ಅವ್ರನ್ನ ಕರ್ಕೊಂಡ್ ಬಂದಿದ್ಯಲ್ಲ, ಇಂಥವಳು ಇರ್ಬೇಕು ನೀನು. ಇಲ್ಲ ಬಿಟ್ಬಿಡ್ಬೇಕಾ? ಹೆಂಗೋ ನಮ್ಮಮ್ಮ ನನ್ನ ಜೊತೆ ಚೆನ್ನಾಗಿದ್ರು, ಅವರು ನನ್ನ ದ್ವೇಷ ಮಾಡೋಂಗೆ ಮಾಡ್ಬಿಟ್ಟೆ ಅಲ್ವಾ? ನಿನ್ ಮೊದಲೇ ಬೊಗಳ್ಬೇಕಿತ್ತು ನಿನ್ ಗಂಡನ ಮನೆ ಯಾವುದು ಅಂತ. ನೋಡು, ನಿನ್ನಿಂದ ನಾವು ಗಂಡ ಹೆಂಡತಿ ದೂರ ಆಗಿದ್ದೀವಿ. ಇದು ನಿನಗೆ ಸರಿನಾ? ಅಯ್ಯೋ ಬಿಡೆ, ನೀನು ಕೊಡ್ದಿದ್ರೆ ಒಳ್ಳೇದಾಗಿತ್ತು ನನಗೆ. ನೀನು ಯಾಕೆ ಗಂಡನ ಕಂಡಂಗೆ ದುಡ್ಡು ಕೊಟ್ಟೆ? ನೀನು ಕೊಡ್ಲಿಲ್ಲ ಅಂದ್ರೆ ನಾನು ದುಡ್ಡು ಹಾಕ್ತಾನೂ ಇರಲಿಲ್ಲ, ಕಳ್ಕೊತಾನೂ ಇರಲಿಲ್ಲ. ಇದು ಒಳ್ಳೆ ಚೆನ್ನಾಯ್ತು ಬಿಡು. ಇದೆಂತ ಗಂಡ ಗುಂಡಿನಯ್ಯ ನಿಂದು? ಕಷ್ಟ ಕಷ್ಟ ಅಂತ ಬಂದ್ಬಿಟ್ಟು ದಮ್ಮಯ್ಯ ದತ್ತಯ್ಯ ಅಂತ ಕಾಲು ಬೀಳ್ತಿದೆ. ಈಗ ಯಾಕೆ ಕೊಟ್ಟೆ ಅಂತ ಕೇಳ್ತೀಯಲ್ಲ ಬಿಡು. ನಿನ್ನಂತವಳು ನಾನು ಎಲ್ಲೂ ಕಂಡಿಲ್ಲ. ನನ್ಗೆ ಹೊಡ್ಕೋಬೇಕು ನನ್ನ ಕಡೆ ತಕೊಂಡು ಹೋಗಿ ಹೋಗಿ ನಿನಗೆ ದುಡ್ಡು ಕೊಟ್ನಲ್ಲ. ನೀನು ನನ್ನ ದುಡ್ಡು ವಾಪಸ್ ಕೊಟ್ಬಿಟ್ರೆ ನಿಂಗೊಂದು ದೊಡ್ಡ ನಮಸ್ಕಾರ. ಲೈಫಲ್ಲಿ ನನ್ನ ನೆನ್ಸ್ಕೊಳ್ಳೋದು ಇಲ್ಲ. ಬೇಡ ತಾಯಿ ಬೇಡ, ನೀನು ನನ್ನ ನೆನ್ಸ್ಕೊಂಡೆ ನಾನು ಕೋಟ್ಯಾಧೀಶ್ವರಿ ಆಗ್ತೀನಿ. ನಾ ಸದ್ಯಕ್ಕೆ ಇವಾಗ ನಾನು ಲಕ್ಷಾಧೀಶ್ವರಿ ಆಗಿದ್ದೀನಿ. ಜುಜ್ಬಿ, ನೀನು ಮೂರು ಲಕ್ಷ ಇಟ್ಕೊಂಡು ನಾನೇನು ಮಾಡಲಿ? ನನಗಿವಾಗ ಒಳ್ಳೆ ಮನೆ, ಕಾರು, ದುಡ್ಡು ಎಲ್ಲ ಇದೆ. ಓಹೋ, ಏನು ಆಕಾಶದಿಂದ ಉದುರು ಬಿಡ್ತಾ ಇಲ್ಲ ಲಾಟ್ರಿ ಹೊಡಿತಾ? ಅದೆಲ್ಲ ನಿನ್ಗ್ಯಾಕೆ? ತುಂಬ ಕೊಬ್ಬಿದೆ ಬಿಡು, ಇಷ್ಟೊಂದು ಅಹಂಕಾರ ಒಳ್ಳೇದಲ್ಲ. ನನ್ನಿಷ್ಟ, ಅದನ್ನ ಕೇಳಕ್ ನೀನ್ ಯಾರೇ? ಒಂದ್ಸಲ ನನ್ನ ಮನೆಗೆ ಬಂದು ಹೋಗು, ಹೆಂಗಿದೆ ನನ್ನ ಮನೆ ಅಂತ. ಅಮ್ಮ ತಾಯಿ, ನನ್ನ ದುಡ್ಡು ನನಗೆ ಕೊಟ್ಬಿಟ್ರೆ ಸಾಕು. ನಿನ್ನ ಮನೆಗೆ ಬರೋದು ಬೇಡ, ನಿನ್ನ ಕೆಲಸ ಸತ್ಕಾರ ಮಾಡಿಸ್ಕೊಳ್ಳೋದು ಬೇಡ. ನಾನು ನನ್ನ ಗಂಡ ಆರಾಮಾಗಿ ಇದ್ಬಿಡ್ತೀವಿ. ನಿನ್ನಿಂದ ನನ್ನ ಸಂಸಾರನೇ ಹಾಳಾಗ್ತಿದೆ. ನೀನು ಮೊದಲು ಮಾತಾಡೋದಿಲ್ಸ್ಬಿಟ್ಟು ದುಡ್ಡು ಕೊಡು. ಅಯ್ಯೋ ಯಾಕೆ? ಇನ್ನೂ ನನ್ನ ಬಗ್ಗೆ ಹೇಳ್ಬೇಕು. ಕೊಡದೆ ಅಂತೂ ಹೋಗಲ್ಲ, ನೀನೇನು ಟೆನ್ಷನ್ ಮಾಡ್ಕೋಬೇಡ, ನಿನಗೆ ದುಡ್ಡು ಕೊಟ್ಟೇ ಹೋಗೋದು. ನಿನ್ನ ಬಗ್ಗೆ ಕೇಳ್ಕೊಂಡು ನಾನೇನೇ ಮಾಡಲಿ? ಯಪ್ಪ, ದುಡ್ಡು ಇಸ್ಕೊಳ್ಳೋಗೊಂಥರ ಕೊಡೋಗೊಂಥರ ಜನರು. ಇನ್ನೊಂದ್ಸಲ ಲೈಫಲ್ಲಿ ಯಾವ ಫ್ರೆಂಡ್ಶಿಪ್ಪು ಮಾಡಲ್ಲ, ಯಾರ ಜೊತೆನೂ ಮಾಡಲ್ಲ. ನಿನ್ನ ಸಾವಾಸ ಸಾಕಾಗ್ಬಿಟ್ಟಿದೆ, ನಿನ್ನಿಂದ ಫ್ರೆಂಡ್ಸ್ನೇ ನಂಬಾರ್ದು ಅನ್ಸ್ಬಿಟ್ಟಿದೆ ನನಗೆ. ಇವಾಗ ನೋಡು ಹೆಂಗ್ ಮಾತಾಡ್ತಿದ್ಯಾ ಅಂತ. ನಿನ್ನಂಥ ಜನರು ಇದಾರಲ್ಲ ಭೂಮಿ ಮೇಲೆ, ಯಪ್ಪ. ಹಾಂ, ಏನಾದರೂ ಅನ್ಕೋ. ಇವಾಗ ನಾನು ಆರಾಮಾಗಿದ್ದೀನಿ. ನಿನ್ನ ಹತ್ರ ಅಲ್ಲ, ಯಾರ ಹತ್ರನೂ ಸಾಲ ಕೇಳಲ್ಲ. ನನ್ನ ಗಂಡ ಎಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಾರೆ ಗೊತ್ತಾ? ಎಂಥ ಮನೆ ಇದೆ ಗೊತ್ತಾ? ಎಂಥ ಕಾರ್ ಇದೆ ಗೊತ್ತಾ?
ನಿನಗೆ ಎಷ್ಟು ದುಡ್ಡು ಬೇಕು ಹೇಳು, ನಾನು ಸಾಲ ಕೊಡ್ತೀನಿ. ಮೂರು ಲಕ್ಷ ಕೊಟ್ಟಿದ್ಯಾ, ಐದು ಲಕ್ಷ ಬೇಕಾ, ಹತ್ತು ಲಕ್ಷ ಬೇಕಾ ಸಾಲ ಹೇಳು, ನಾನು ಕೊಡ್ತೀನಿ. ಥೂ, ನೀನು ಒಂದು ಎಣ್ಣ, ಇಷ್ಟು ಕೊಬ್ಬಿದ್ಯಾ ನಿಂಗೆ, ಇಷ್ಟು ದುರಂಕಾರನ? ಸಾಕು ಸುಮ್ಮನೆ ಇರೆ. ಏನೋ ಒಂದು ವಾರ ಲೇಟ್ ಆಗಿದ್ದಕ್ಕೆ ಹೆಂಗೆ ಬಾಯಿಗೆ ಬಂದಂಗೆ ಮಾತಾಡಿದೆ, ಅದಕ್ಕೆ ಎಲ್ಲನೂ ವಾಪಸ್ ಕೊಡ್ತಿದ್ದೀನಿ. ಯಪ್ಪ, ನನಗಂತೂ ನಿನ್ನ ಮುಖ ನೋಡೋಕ್ಕೆ ಒಂಥರ ಆಗ್ತಿದೆ. ಮೊದಲು ನಾನು ದುಡ್ಡು ಕೊಟ್ಟು ನನ್ನ ಮನೆಯಿಂದ ಆಚೆ ಹೋಗು. ಹೋಗದೆ ಈ ಮನೇಲಿ ಇರ್ತೀನ ನಾನು? ನಂದು ಇದಕ್ಕಿಂತ ಚೆನ್ನಾಗಿದೆ ಮನೆ, ಅಂತ ಮನೇಲಿದ್ದೀನಿ ಗೊತ್ತಾ? ಈ ಮನೇಲಿರೋ ದರಿದ್ರ ನನಗೆ ಯಾಕೆ? ಬಾಯಿಗೆ ಬಂದಂಗೆ ಮಾತಾಡಬೇಡ. ಸಂಜೆ ನನ್ನ ಗಂಡ ಬರೋಷ್ಟ್ರಲ್ಲಿ ನನ್ನ ದುಡ್ಡು ಜೊತೆ ಇರಬೇಕು, ಇಲ್ಲ ನನ್ನ ಲೈಫೇ ಸ್ಪಾಯ್ಲ್ ಆಗ್ಬಿಡುತ್ತೆ. ಎಷ್ಟು ಮಾತಾಡ್ತೀಯಾ ನೀನು? ಮಾತಾಡ್ ಕಟ್ಕೊಂಡು ನನಗೇನು ಮಾತು ಸಾಕು. ನನ್ನ ದುಡ್ಡು ಬಿಸಾಕ್ಬಿಟ್ಟು ಹೋಗು. ಬಿಸಾಕ್ತೀನಿ ಬಿಸಾಕ್ತೀನಿ, ನಿನ್ನ ಮುಖದ ಮೇಲೆ ಬಿಸಾಕ್ತೀನಿ. ನಾಚಿಕೆ ಆಗಲ್ವೇ ನಿನ್ನ ಜನ್ಮಕ್ಕೆ? ಯಾಕೆ? ಹೋಗ್ಲಿ ಬಿಡು, ದುಡ್ಡಿಲ್ಲಿ ಇಟ್ಟೋಗ್ತೀನಿ ತಗೋ. ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು. ಆಹಾ, ಇಲ್ಲ ಇಲ್ಲ, ನಮ್ಮ ಮನೆ ಅಡ್ರೆಸ್ಸು ಇಲ್ಲಿದೆ, ಬೆಂಗಳೂರಲ್ಲಿ ಇದ್ದೀನಿ. ಆ ಕಡೆ ಎಲ್ಲಾದ್ರೂ ಬಂದಾದ್ರೆ ನಮ್ಮ ಮನೆಗೆ ಬಂದ್ಬಿಡು, ತೋರಿಸ್ತೀನಿ. ಆ ಕರ್ಮ ನನಗೂ ಬೇಡಮ್ಮ, ದುಡ್ಡಿಟ್ಬಿಟ್ಟು ಹೋಗ್ತಾ ಇರು. ಹ್ಮ್, ದುಡ್ಡು ದುಡ್ಡು ಅಂತ ಸಾಯ್ತಾರೆ. ನಾನೆಲ್ಲ ದುಡ್ಡು ದುಡ್ಡು ಅಂತ ಸಾಯೋದು ನೀನು. ಇಷ್ಟೊಂದು ಅಹಂಕಾರ ಇರೋಳು ಒಂದಲ್ಲ ಒಂದಿನ ಚೆನ್ನಾಗಿ ಅನುಭವಿಸ್ತೀಯ. ಏ ಹೋಗೆ ಹೋಗೆ, ದುಡ್ಡು ದುಡ್ಡು ಅಂತಿದ್ಯಲ್ಲ, ತಗೋ ದುಡ್ಡಿಲ್ಲಿ ಇಟ್ಟಿದ್ದೀನಿ, ಹೋಗ್ತಿದ್ದೀನಿ, ಬಾಯ್. ಹ್ಮ್, ಇವತ್ತಿಗೆ ನನ್ನ ನಿನ್ನ ಸಂಬಂಧ ಮುಗೀತು, ಗುಡ್ ಬಾಯ್. ಮೂರು ಲಕ್ಷ ಕೊಟ್ಟಿದ್ದೆ, ಹತ್ತು ಸಾವಿರ ಸೇರ್ಸೇ ಇಟ್ಟಿದ್ದೀನಿ. ನಾನು ಕೊಟ್ಟಿರೋ ಟಿಪ್ಸ್ ಅಂತಾನೆ ಇಟ್ಕೋ, ಮಜಾ ಮಾಡು, ಎಂಜಾಯ್ ಮಾಡು, ನನ್ನ ಹೆಸರು ಹೇಳ್ಕೊಂಡು ಚೆನ್ನಾಗಿರು. ಬರ್ಲಾ, ಬಾಯ್. ಹಾ, ಎಣ್ಸ್ಕೊಂಬಿಡಮ್ಮ. ಯಪ್ಪ, ಎಂತ ಎಣ್ಣೆವಳು, ಅವಾಗ ಮಳ್ಳಿ ಥರ ಬಂದಿದ್ಲು, ದುಡ್ಡಿದೆ ಅಂದ ತಕ್ಷಣ ಇಷ್ಟೊಂದು ಚೇಂಜ್ ಆಗ್ಬಿಟ್ಟಿದ್ದಾಳ. ಉಟ್ಗುಣ ಸುಟ್ರು ಹೋಗಲ್ಲ. ಸದ್ಯ ನನ್ನ ದುಡ್ಡು ಬಂತಲ್ಲ, ಅದೇ ಸಮಾಧಾನ. ಎಲ್ಲಿ ಇವಳಿಂದ ನನ್ನ ಲೈಫ್ ಹಾಳಾಗ್ಬಿಡ್ತು ಅಂತ ಭಯ ಆಗ್ಬಿಟ್ಟಿತ್ತು. ಅಲ್ಲ, ಇವಳು ಹೆಂಗಿದ್ದಾಳೆ? ಸ್ವಲ್ಪನಾದ್ರೂ ಏನು ಅನ್ಸೋದೇ ಇಲ್ವ ಇವಳಿಗೆ? ಯಪ್ಪ, ಸದ್ಯಕ್ಕೆ ನಾನು ದುಡ್ಡು ಕೊಟ್ಲಲ್ಲ, ಅದೇ ಸಮಾಧಾನ. ಹಾಂ, ಮತ್ತೆ ಅವ್ರ ಮನೆಗೆ ಹೋಗೋದು ತಪ್ತು. ಇಲ್ಲ ಅಂದಿದ್ರೆ ನನ್ನ ಗಂಡ ಮನೆಯಿಂದ ಆಚೆ ಹಾಕ್ಬಿಡ್ತಿದ್ದ. ಏನು ಅನ್ಸೋದಿಲ್ವ ಇವಳಿಗೆ? ಇಷ್ಟೊಂದು ಕೊಬ್ಬಿಂದ ದುರಾಂಕಾರದಿಂದಿದ್ದಾಳೆ. ಅಲ್ಲ, ದುಡ್ಡು ಕೊಟ್ಟಿದ್ದಕ್ಕೆ ಸ್ವಲ್ಪನಾದ್ರೂ ಕೃತಜ್ಞತೆ ಬೇಡ್ವಾ? ಎಂಥ ಜನ ಇವಳು. ಇವಳನ್ನ ನಂಬಿ ದುಡ್ಡು ಕೊಟ್ನಲ್ಲ, ನನ್ನ ದಡ್ತನ. ಹೆಂಗ್ ಮಾತಾಡ್ಬಿಟ್ಟು ಹೋಗ್ತಿದ್ದಾಳೆ ನೋಡು. ಸ್ವಲ್ಪನಾದ್ರೂ ತಗ್ಗಿ ಬಗ್ಗಿ ನಡೆಯೋದ ಅನ್ನೋದಿಲ್ಲ. ಪಾಪ ಇವಳ ಗಂಡ ಇವಳ ಜೊತೆ ಅದು ಹೆಂಗಿದ್ದಾನೋ. ಇವಾಗ ಮನೆ, ಕಾರು, ಆಸ್ತಿ ಎಲ್ಲ ಇದೆ ಅಂತಿದ್ದಾಳೆ, ದುಡ್ಡೇ ಇಲ್ಲ. ಅವ್ರ ಮನೆ ನೋಡಿದ್ರೆ ಹಂಗಿತ್ತು. ಒಂದೇ ದಿನದಲ್ಲಿ ಅದೆಲ್ಲ ಹೆಂಗ್ ಸಾಧ್ಯ? ಕಾರು ಮನೆ ಅಂದ್ರೆ ತಮಾಷೆನ ಅದು? ಒಂದಿನದಲ್ಲಿ ಇಷ್ಟು ಬೇಗ ದುಡ್ಡು ಅರೇಂಜ್ ಮಾಡ್ಕೊಟ್ಬಿಟ್ಟಿದ್ದಾಳಲ್ಲ. ಅದು ಐದು ಲಕ್ಷ ಬೇಕಾ ಹತ್ತು ಲಕ್ಷ ಬೇಕಾ ಅಂತ ಬೇರೆ ಹೇಳ್ತಾಳೆ. ಇಷ್ಟೊಂದು ದುಡ್ಡು ಎಲ್ಲಿಂದ ಬಂತು? ಬೆಂಗಳೂರಲ್ಲಿ ಮನೆಯಲ್ಲಿದ್ದಾಳೆ ಅಂದ್ರೆ ಅದಿಂಗೆ ಆಶ್ಚರ್ಯ ಆಗಿದೆಯಲ್ಲ. ಎಲ್ಲ ಸುಳ್ಳು ಬೊಗಳ್ತಾ ಇರಬೇಕು. ಒಂದೇ ದಿನದಲ್ಲಿ ಯಾರು ತಾನೇ ಹಂಗೆ ಮಾಡೋಕ್ಕಾಗುತ್ತೆ? ದುಡ್ಡೆಲ್ಲ ಅಡ್ಜಸ್ಟ್ ಮಾಡಿ ತಂದ್ಕೊಟ್ಟಿದ್ದಾಳೆ, ಅದಕ್ಕೆ ಜಂಬ. ಮನೆ ಇದೆ ಕಾರಿದೆ ಅಂತ ಸುಮ್ಮನೆ ನಾಟಕ ಆಡ್ತಾಳೆ ಅಷ್ಟೇ. ಹಾಂ, ಕತೆ ಕರ್ಮ. ಪಾಪ ಅವಳ ಗಂಡ ಇವಳ ಜೊತೆ ಹೆಂಗಿರ್ತಾನೋ, ಅದೇನು ಕರ್ಮ ಮಾಡಿದಾನೋ ಏನೋ. ಬರೀ ದುಡ್ಡು ದುಡ್ಡು ಅಂತ ದುರಂಕಾರ. ಇವಾಗ ದುಡ್ಡು ಬೇರೆ ಬಂದಿದೆ ಅಂತಾಳೆ, ಎಲ್ಲಿ ಬಂದಿರುತ್ತೆ? ಬರೀ ಡವ್ವು. ಹೆಂಗಾದ್ರೂ ಮಾಡ್ಕೊಳ್ಳಿ, ನನಗೇನು, ನನ್ನ ದುಡ್ಡು ನನ್ನ ಕೈಗೆ ಸಿಕ್ತಲ್ಲ, ಅದೇ ಸಮಾಧಾನ. ಸದ್ಯ ಕೊಟ್ಬಿಟ್ಲಲ್ಲ, ಮನೆಯಿಂದ ಆಚೆ ಹೋಗೋದು ತಪ್ತು. ಯಪ್ಪ, ಇನ್ಯಾರಿಗೂ ದುಡ್ಡು ಕೊಡಲ್ಲ ಲೈಫಲ್ಲಿ ನಾನು. ಅದು ನನ್ನ ಗಂಡನ ಕಾಣ್ದೆ ಅಂತೂ ಕೊಡೋದೇ ಇಲ್ಲ. ಯಾವುದೇ ಫ್ರೆಂಡ್ಸ್ ಆದರೂ ದುಡ್ಡಿನ ವಿಷಯ ಮಾತ್ರ ಇಟ್ಕೋಬಾರ್ದಪ್ಪ. ನೋಡಿ ಹೆಂಗಾಗೋಯ್ತು. ಮೂರು ಲಕ್ಷದ ಹತ್ತು ಸಾವಿರ ಬೇರೆ ಎಕ್ಸ್ಟ್ರಾ ಇಟ್ಟಿದ್ದೀನಿ ಅಂದ್ಲು. ನೋಡೇ ಬಿಡೋಣ.
ಆದರೂ ಸುಮ್ಮ ಸುಮ್ಮನೆ ಹೇಳಲ್ಲ. ಮನೆ ಕಾರು ಎಲ್ಲ ಹೆಂಗ್ ಬಂತು? ಅಯ್ಯೋ, ಅವಳ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊಳ್ಳಿ ಬಿಡು. ನನ್ನ ದುಡ್ಡು ನನಗೆ ಬಂತಲ್ಲ, ಅಷ್ಟೇ ಸಾಕು. ಹೆಂಗಾದ್ರೂ ಹಾಳಾಗೋಗ್ಲಿ. ಪಾಪ, ನನ್ನ ಗಂಡಂಗೆ ಏನು ಕೆಲಸ ಇದೆಯೋ ಏನೋ, ದುಡ್ಡು ಕೊಟ್ಬಿಡ್ಬೇಕು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಇತ್ತೀಚೆಗೆ ಸರಿಯಾಗಿ ವೀಡಿಯೋ ಮಾಡೋಕ್ಕೆ ಆಗ್ತಿಲ್ಲ, ತುಂಬ ಪ್ರಾಬ್ಲಮ್ ಆಗಿದೆ. ಆದರೂ ವೀಡಿಯೋ ಮಾಡಿ ಹಾಕ್ತಾ ಇದ್ದೀನಿ. ದಿನಕ್ಕೆ ಒಂದು ವೀಡಿಯೋ ಇಲ್ಲ ಎರಡು ವೀಡಿಯೋ ಹಾಕ್ತಿದ್ದೀನಿ. ದಯವಿಟ್ಟು ನೋಡಿ ಸಪೋರ್ಟ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ವೀಡಿಯೋಸ್ ಮಾಡೋಕ್ಕೆ ಆದಷ್ಟು ಪ್ರಯತ್ನ ಪಡ್ತೀನಿ. ಏನು ಮಾಡೋದು, ಕೆಲವೊಂದು ಸಲ ಪರಿಸ್ಥಿತಿ ಹಂಗಾಗುತ್ತೆ. ನನಗೂ ವೀಡಿಯೋ ಮಾಡದಿರೋದಕ್ಕೆ ತುಂಬ ಬೇಜಾರಿದೆ. ನಾನು ತುಂಬ ಮಿಸ್ ಮಾಡ್ಕೋತಾ ಇದ್ದೀನಿ. ಆದರೆ ನಿಮಗೋಸ್ಕರ ಕಷ್ಟಪಟ್ಟು ಒಂದು ಎರಡು ವೀಡಿಯೋನಾದರೂ ಹಾಕ್ತೀನಿ. ದಯವಿಟ್ಟು ನೋಡಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಒಂದು ದಿನಕ್ಕೆ ಎರಡು ವೀಡಿಯೋನಾದರೂ ಮಿಸ್ ಮಾಡದೆ ಹಾಕ್ತೀನಿ. ನನಗೂ ಗೊತ್ತು, ಚೆನ್ನಾಗಿ ವೀಡಿಯೋಸ್ ಹಾಕಿಲ್ಲ ಅಂದರೆ ನಿಮಗೂ ಇಂಟ್ರೆಸ್ಟ್ ಕಮ್ಮಿ ಆಗುತ್ತೆ ಅಂತ. ಆದರೆ ಏನು ಮಾಡೋದು, ಪರಿಸ್ಥಿತಿ ಹಂಗಿದೆ. ಆದರೆ ಎರಡು ವೀಡಿಯೋ ಒಂದು ದಿನಕ್ಕೆ ಮಿಸ್ ಮಾಡದೆ ಹಾಕ್ತೀನಿ, ನೀವು ಮಿಸ್ ಮಾಡದೆ ನೋಡಿ.